ಬಾಳಿಗೆ ಒಂದೇ ಮನೆ, ಬಾಳಿಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ. ದಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ಜೀವ ಒಂದೇನೆ.
ಇಲ್ಲಿ ಕಣ್ಣ ಮುಂದೆಯೇ ನಡೆಯುತ್ತೆ ಪವಾಡ. ವೈದ್ಯಕೀಯ ಲೋಕಕ್ಕೆ ಅಚ್ಚರಿ ಮೂಡಿಸಿದ ಕ್ಷೇತ್ರವಿದು.
ಅಂತ ಎಂತ ಸಮಸ್ಯೆ ಇದ್ರು ಆ ಒಂದು ಕಟ್ಟು ನಿವಾರಣೆ ಸಾಕು, ಅಮ್ಮನವರು ಮಾಡ್ತಕ್ಕಂಥ ಒಂದು ಕಟ್ಟು ನಿವಾರಣೆ ಸಾಕು. ಆ ಭೀಮನು ಅಷ್ಟೇ ಪವಾಡವನ್ನ ಗೆದ್ದಂತಹ ಒಂದು ಮಹಾ ಕ್ರಿಯೆ ನಿಮಗೆ ಲಭಿಸುತ್ತೆ.
ಹತ್ರಕ್ಕೆ ಬಂದಾಗ ತುಂಬಾ ಕಷ್ಟಗಳಿತ್ತು ನಮ್ಗೆ. ಗುರುಗಳ ಅಮ್ಮವಾರ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗಿತ್ತು.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ ಇಷ್ಟಾರ್ಥ ನೆರವೇರಿಸಮ್ಮ Om bhadrakali ನಮಃ.
ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ತಡೆ ಹೊಡೆಯುವುದು ತುಂಬಾ ವಿಶೇಷ. ತಡೆ ಅಂದರೆ ಏನು ಗೊತ್ತಾ ವೀಕ್ಷಕರೇ? ಒಬ್ಬ ಮನುಷ್ಯನ ಅಭಿವೃದ್ಧಿ ಕಾರ್ಯಗಳಲ್ಲಿ, ಭೂ ವ್ಯವಹಾರಗಳಲ್ಲಿ, ತಂತ್ರ ಮಂತ್ರ ಯಂತ್ರಗಳ ವಿಚಾರದಲ್ಲಿ, ವ್ಯಾಪಾರ ವ್ಯವಹಾರ, ಭೂತ ಪ್ರೇತ ಪಿಶಾಚಿಗಳ ವಿಚಾರದಲ್ಲಿ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಕುಟುಂಬ ಕಲಹ, ಪ್ರೀತಿ ಪ್ರೇಮ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗಬಾರದು ಎಂದು ಕೆಲವು ಕೆಟ್ಟ ಜನಗಳು, ಶತ್ರುಗಳು ಕಟ್ಟು ಹಾಕಿರುತ್ತಾರೆ, ಮಾಟ ಮಂತ್ರ ಮಾಡಿಸಿರುತ್ತಾರೆ. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದೇ ತಡೆ ಒಡೆಯುವುದು. ಶ್ರೀಕಾಳಿ ರುದ್ರಪೀಠದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪ್ರತ್ಯೇಕವಾಗಿ ತಡೆ ಹೊಡೆದು ಕಷ್ಟಗಳನ್ನ ನಿವಾರಣೆ ಮಾಡುತ್ತಿದ್ದಾರೆ. ಈ ತಡೆ ಒಡೆಯುವುದನ್ನು ಭದ್ರಕಾಳಿ ಅಮ್ಮನವರೇ ಖುದ್ದಾಗಿ ನಿಂತು ಸುಮಾರು ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾಳೆ.
ನಮ್ಮ ತಮ್ಮನಿಗೆ ಅದೇ ಹೇಳಿದ್ನಲ್ಲ, ಮೈ ಜಲಿಸ್ತಾ ಇರೋದು ಯಾವಾಗ್ಲೂ. ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಏ ಅದೇನು ಅಲ್ಲ, ಆಸ್ಪತ್ರೆ ತೋರ್ಸು ಅಂದ್ರು. ಆಸ್ಪತ್ರೆ ತೋರಿಸಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಕಡೆಗೆ ಕೊನೆ ಅಸ್ತ್ರ ಇಲ್ಲಿ ಬಂದಿ ನೋಡ್ರಿ.
ಈಗ ಹೇಗಿದ್ದಾರೆ?
ಈಗ ಒಂದೇ ಐದು ಹೇಳಿದ್ರು ಗುರುಗಳು, ಒಂದಕ್ಕೆ ಆರಾಮಾಗಿ ಹೋಗ್ಬಿಡ್ತಾವ್.
ಅದಕ್ಕೆ ಒಂದೇ ತಡೆ ಓಡಿಸಿದ್ದು ಹೇಳಿ.
ಓ, 5 ತಡೆ ವರ್ಷ ಹೇಳಿದ್ರು, ಒಂದು ಎರಡಕ್ಕೆ ಆರಾಮಾಗಿ ಹೋಗ್ಬಿಡ್ತು.
ತಡೆಯಲ್ಲಿ ಅಷ್ಟು ಪವರ್ ಇದೆ ಅಂತ ಒಪ್ತೀರಾ?
ಅದರಲ್ಲಿರೋ ಪವರ್ ಎಲ್ಲೂ ಇಲ್ಲ, ಎಲ್ಲೂ ಇರಕ್ ಜಗತ್ತಲ್ಲೇ ಸಾಧ್ಯ ಇಲ್ಲ.
ಓಕೆ, ಕೊನೆಯದಾಗಿ
ತಡೆ ಹೊಡ್ತ ಅಂತ ಏನ್ ತಿಳ್ಕೊಂಡಿದ್ದೀರಾ? ನಿಂಬೆ ಹಣ್ಣು ತಾಯ್ತ ಎಲ್ಲ ಇಟ್ಟು ಕಟ್ಟಿ ಹೊಡಿತಿರೋ ತೆಂಗಿನಕಾಯಿ ನಿಂಬೆ ಹಣ್ಣು, ಅದರಿಂದ ಎಲ್ಲ ಅನುಕೂಲ ಆಯ್ತು.
ಟಿವಿ ಕನ್ನಡ ವೀಕ್ಷಕರಿಗೆ ಮತ್ತು ಕಾಳಿಪೀಠದ ವೀಕ್ಷಕರಿಗೆ ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿ. ಇವತ್ತು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಏನೇನೆಲ್ಲ ವಿಶೇಷತೆಗಳಿವೆ ಅನ್ನುವಂಥ ವಿಚಾರವನ್ನು ನಾನು ನಿಮಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಯಾವೆಲ್ಲ ಕ್ಷೇತ್ರಗಳಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀರಿ, ವ್ಯಾಪಾರ, ವ್ಯವಹಾರ, ಕುಟುಂಬ, ಒಂದಲ್ಲ ಎರಡಲ್ಲ, ಹೆಣ್ಣು ಗಂಡಿಗೆ, ಗಂಡು ಹೆಣ್ಣಿಗೆ, ಆರೋಗ್ಯದಲ್ಲಿ, ವ್ಯಾಪಾರದಲ್ಲಿ, ವ್ಯವಹಾರಿಕದೊಳಗೆ, ಫ್ಯಾಕ್ಟ್ರಿ, ಮುಂಗಟ್ಟು, ಏನೆಲ್ಲ ಕ್ಷೇತ್ರಗಳಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಿ, ಕ್ಷಣ ಮಾತ್ರದಲ್ಲಿ ನಿವಾರಣೆ ಆಗಬೇಕಾ? ಅಮಾವಾಸ್ಯೆ ಹುಣ್ಣಿಮೆಯೊಳಗೆ ಈ ವೀರ ರುದ್ರ ಭದ್ರಕಾಳಿ ಕ್ಷೇತ್ರಕ್ಕೆ ಬಂದ್ರೆ ಸಾಕು, ಒಂದು ತಡೆ ನಿವಾರಣೆ ಆಗಲಿ ಸಾಕು. ಯಾವತ್ತು ಅಮಾವಾಸ್ಯೆ ದಿವಸ ಇದನ್ನು ಸರಿಯಾಗಿ ಜ್ಞಾಪನಕ್ಕೆ ಇಟ್ಕೊಳ್ಳಿ ನನ್ನ ವೀಕ್ಷಕರಿಗೆ. ಎಷ್ಟೆಲ್ಲ ಸಮಸ್ಯೆಗಳಿವೆ, ಎಷ್ಟೆಲ್ಲ ಮಂಕು ಕವಿದಿದೆ ಭೂಮಿ, ನಮ್ಮ ಮನಸ್ಸಿಗೆ ಮಂಕು ಕವಿದಿದೆ, ಚಂಚಲ ಆಗ್ತಾ ಇದೆ ನಮ್ಮ ಮನಸ್ಸಿಗೆ, ಯಾಕೋ ಶರೀರಕ್ಕೆ ಆರೋಗ್ಯ ಬರ್ತಾ ಇಲ್ಲ, ವ್ಯಾಪಾರ ವ್ಯವಹಾರಗಳು ಕೈ ಎತ್ತಾ ಇಲ್ಲ, ಏನೋ ಆಗಿದೆ ನಮಗೆ, ಏನೋ ಆಗಿದೆ ಅನ್ನುವಂಥದ್ದು ಎಲ್ಲರೂ ಕೂಡ ಇಲ್ಲಿ ಗಮನಿಸಿ, ಗಮನ ಇಟ್ಟು ಕೇಳಿ. ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಈ ಕ್ಷೇತ್ರಕ್ಕೆ ಬನ್ನಿ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಹಳ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳಿದ್ದು, ಕ್ಷೇತ್ರದಲ್ಲಿ ವೀರಭದ್ರಕಾಳಿ ಕ್ಷೇತ್ರದಲ್ಲಿ ಒಂದು ಕಟ್ಟು ನಿವಾರಣೆ ಆದ್ರೆ ಸಾಕು, ಒಂದು ತಡೆ ನಿವಾರಣೆ ಆದ್ರೆ ಸಾಕು, ನಿಮ್ಮ ಎಂಥ ಮಂಕು ಕವಿದಂತಹ ವಾತಾವರಣವಿರಲಿ ಪಟ್ಟಂತ ಆ ಮಂಕು ನಿವಾರಣೆ ಆಗ್ತಕ್ಕಂಥದ್ದು. ಮಾಟ ಮಂತ್ರ ಮರುಡಿ ದೆವ್ವ ಪೀಡೆ ಪಿಶಾಚಿಗಳ ಸಮಸ್ಯೆಗಳು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತಡೆ ಒಡಿಸಿದ್ರೆ ಸಾಕು, ಆ ತಡೆ ನಿವಾರಣೆಯಿಂದ ನಿಮ್ಗಿರ್ತಕ್ಕಂಥ ಸರ್ವದಾ ಸಮಸ್ಯೆ ಅಮಾವಾಸ್ಯೆ ಹುಣ್ಣಿಮೆ ಬಹಳ ವಿಶೇಷವಾಗಿರುತ್ತೆ.
ಆ ಅಮಾವಾಸ್ಯೆ ಹುಣ್ಣಿಮೆ ಜ್ಞಾಪನದಲ್ಲಿಟ್ಟು ನಾಳೆ ಅಮಾವಾಸ್ಯೆ ಅಂದ್ರೆ ಸಾಕು, ನಾಳೆ ಹುಣ್ಣಿಮೆ ಅಂದ್ರೆ ಸಾಕು, ಬನ್ನಿ ಕ್ಷೇತ್ರಕ್ಕೆ. ಶೀಘ್ರದಲ್ಲಿ ಕಟ್ಟು ನಿವಾರಣೆ ಆಗುತ್ತೆ. ಅವತ್ತಾಗ್ತಕ್ಕಂತಹ ಕಟ್ಟು ನಿವಾರಣೆ ಇನ್ಯಾವತ್ತೂ ಕೂಡ ನಿಮ್ಗಂತ ಫಲಾಫಲಗಳನ್ನ ಕೊಡಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಸಾಕು, ಅಷ್ಟು ಫಲಾಫಲಗಳನ್ನ ಕೊಡ್ತಕ್ಕಂಥದ್ದು ಇದು ತಿಪಟೂರಿನ
ವೀರಭದ್ರಕಾಳಿ.
ವೀರಭದ್ರಕಾಳಿ ಕ್ಷೇತ್ರ ಇದಾಗಿರುತ್ತೆ. ಆ ವೀರಭದ್ರಕಾಳಿಯ ಕ್ಷೇತ್ರದಲ್ಲಿ ಮಂಡಲದೊಳಗೆ ಕುಳ್ಳಿರಿಸಿ ಅಮ್ಮನವರ ದೃಷ್ಟಿ, ಅಮ್ಮನವರ ಮಂಡಲಶಾಸ್ತ್ರ, ಅಮ್ಮನವರ ಕಟ್ಟು ನಿವಾರಣೆಗೆ ಒಳಪಟ್ಟರೆ ಸಾಕು. ಒಂದೇ ಒಂದು ಕಟ್ಟು ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಸಾಕು, ಸಾಗರೋಪಾದಿಯಲ್ಲಿ ಜನ ಬರ್ತಾ ಇದೆ. ನೀವು ಕೂಡ ಯಾರ್ಯಾರೆಲ್ಲ ಈ ಒಂದು ಕಟ್ಟು ನಿವಾರಣೆ ಮಾಡಿಸ್ಕೊಂಡಿಲ್ಲ, ಬಂದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಕಟ್ಟು ನಿವಾರಣೆ ಮಾಡಿಸ್ಕೊಳ್ಳಿ. ನಿಮ್ಮ ಏನೇ ಸಮಸ್ಯೆ ಇದ್ರೂ 100ಕ್ಕೆ 100 ಬಗೆಹರಿತಕ್ಕಂಥ ಕ್ಷೇತ್ರ ಇದಾಗಿದೆ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಶರಣು ಶರಣ.